ಈಗ ಬಿಜೆಪಿಯ ಕಥೆ ರಾಯಚೂರಿನಲ್ಲಿ. ರಾಯಚೂರಿನ ಅಭ್ಯರ್ಥಿಯನ್ನ ಬಿಜೆಪಿಯವರು ಮೊದಲ ಲಿಸ್ಟ್ನಲ್ಲಿ ಘೋಷಣೆ ಮಾಡಲಿಲ್ಲ. ಕರ್ನಾಟಕದ 28 ಕ್ಷೇತ್ರಗಳ ಪೈಕಿ 20 ಕ್ಷೇತ್ರಗಳಿಗೆ ಬಿಜೆಪಿ ಮೊದಲನೆಯ ಲಿಸ್ಟನ್ನು ಬಿಡುಗಡೆ ಮಾಡಿತು. ಅದರಲ್ಲಿ ರಾಯಚೂರು ಇರಲಿಲ್ಲ. ಹಾಲಿ ರಾಜ ಅಮರೇಶ್ವರ್ ನಾಯಕ್ ಇರುವಂಥ ಕ್ಷೇತ್ರ, ಸದ್ಯದ ಸಿಟ್ಟಿಂಗ್ MP ಅವರು. ಯಾವಾಗ ಮೊದಲನೆಯ ಪಟ್ಟಿಯಲ್ಲಿ ಅವರ ಹೆಸರು ಬರಲಿಲ್ಲವೋ ಬದಲಾವಣೆಯಾದರೂ ಆಗಬಹುದು ಅನ್ನುವ ಚರ್ಚೆ ಜೋರಾಗಿತ್ತು. ಆದರೆ ಎರಡನೆಯ ಪಟ್ಟಿಯನ್ನೇನು ಬಿಡುಗಡೆ ಮಾಡಿದ್ರಲ್ಲ 4 ಕ್ಷೇತ್ರಗಳಿಗೆ, ಅದರಲ್ಲಿ ಹಾಲಿ ಸಂಸದರಿಗೆ ಮತ್ತೊಮ್ಮೆ ಟಿಕೆಟ್ ಘೋಷಿಸಲಾಯಿತು. ಅಲ್ಲಿ BV Nayak ಆಕಾಂಕ್ಷಿಯಾಗಿದ್ದರು. ಅವರು ಮಾಜಿ ಸಂಸದರು, ಬಟ್ ಕಾಂಗ್ರೆಸ್ನಿಂದ ಗೆದ್ದಿದ್ರು, ಬಿಜೆಪಿಗೆ ಬಂದಿದ್ದಾರೆ. ಈಗ BV Nayak ಬೆಂಬಲಿಗರ ಆಕ್ರೋಶ. ಇವತ್ತೊಂದು ಹೋಟೆಲ್ನಲ್ಲಿ ಮೀಟಿಂಗ್ ಮಾಡಿ ಇನ್ನೊಮ್ಮೆ ಬಿಜೆಪಿ ಹೈಕಮಾಂಡ್ ಸರ್ವೆ ಮಾಡಿಸ್ಲಿ ರಾಯಚೂರಿಂದು, ಮರು ಸರ್ವೆ ಮಾಡಿಸಿ ಟಿಕೆಟ್ ಬದಲಾವಣೆ ಮಾಡಿ ಅಂತ, ಮರು ಸರ್ವೆ ಮಾಡಿ ಟಿಕೆಟ್ ಬದಲಾವಣೆ ಮಾಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಅವರ ಬೆಂಬಲಿಗರ ಮೈಮೇಲೆ ಡೀಸೆಲ್ ಸುರುವಿಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಎಲ್ಲ ಪಟ್ಟರು. 2 ದಿವಸದಲ್ಲಿ ಹೈಕಮಾಂಡ್ ಟಿಕೆಟ್ ಬದಲಾವಣೆ ಮಾಡಿ ಘೋಷಣೆ ಮಾಡಲಿ, 2 ದಿನ ಕಾದು ನಾವು ಮುಂದಿನ ನಿರ್ಧಾರ ಮಾಡ್ತೀವಿ ಅಂತಿದ್ದಾರೆ. ರಾಯಚೂರಿನಲ್ಲಿ ಒಂದು ಹೋಟೆಲ್ನಲ್ಲಿ ಇವತ್ತು ಸಭೆ ಇತ್ತು. ಹೋಟೆಲ್ ಹೊರಗಡೆ ನಡೆದಂಥ ಘಟನೆ ಇದು. Go back Amareshwara, go back ಘೋಷಣೆಗಳು. ಈ ಸಭೆಯಲ್ಲಿ BV ನಾಯಕರು ಮಾತಾಡಿದ್ರು. ನಾನು ಬಿಜೆಪಿಗೆ ಹೊಸದಾಗಿ ಬಂದಿದ್ದೀನಿ, ಬಿಜೆಪಿ ನನ್ನನ್ನು ಮನೆಯ ಮಗನಂತೆ ನಡೆಸಿಕೊಳ್ಳುತ್ತೆ ಅನ್ಕೊಂಡಿದ್ವಿ, ಆದರೆ ನೋಡಿದ್ರೆ ಮಲತಾಯಿ ಮಗನ ಥರ ನಡೆಸಿಕೊಳ್ತಾ ಇದೆ ಅಂತ. ಇನ್ನು ಟಿಕೆಟ್ ಪಡೆದಿರುವ ಹಾಲಿ ಸಂಸದ ಅಮರೇಶ್ವರ್ ನಾಯಕರು ಹೇಳ್ತಾರೆ, ನನಗೆ ಮತ್ತೊಮ್ಮೆ ಟಿಕೆಟ್ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆ ಇತ್ತು. 30,000 ಕೋಟಿ ಅನುದಾನ ತಂದಿದ್ದೀನಿ ನಾನು. ಇವೆಲ್ಲ ಜಗಳಗಳಿರ್ತವೆ, ಬಟ್ ನಾನು ಇನ್ನೊಮ್ಮೆ ಗೆದ್ದು ಬರ್ತೀನಿ ಅಂತಿದ್ದಾರೆ ಅವರು. ಕೇಳಿಸ್ಕೊಳ್ಳಿ, ಇಬ್ರು ಮಾತಾಡಿ.
ಹಾಲಿ ಸಂಸದರ ಕಾರ್ಯವೈಖರಿ ಬಗ್ಗೆ ಬದಲಾವಣೆಯನ್ನು ಬಯಸಿದ್ರು. ಭಾಳಷ್ಟು ಕಾರ್ಯಕರ್ತರಿಗೆ, ಭಾಳಷ್ಟು ಅಭಿಮಾನಿಗಳು, ಪಕ್ಷದ ಅಭಿಮಾನಿಗಳು ಇರ್ಬೋದು, ಸಾಮಾನ್ಯ ಜನರಿಗೆ ಇವತ್ತು ನಿರಾಶೆಯಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ಜನ ವಿರೋಧ ವ್ಯಕ್ತಪಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ಅಭ್ಯರ್ಥಿಗಳು ಘೋಷಣೆ ಆಗಿದ್ದು ನೋಡಿದರೆ ಎಲ್ಲೇ ಒಂದು ಕಡೆ ಮ್ಯಾಚ್ ಫಿಕ್ಸಿಂಗ್ ಅನ್ನಿಸ್ತಾ ಇದೆ ನನಗೆ. ಇವತ್ತು ಮ್ಯಾಚ್ ಫಿಕ್ಸಿಂಗ್ ರೀತಿಯಲ್ಲಿ ಇದು ಘೋಷಣೆ ಆಗಿರುವಂಥದ್ದು ನೋಡಿದರೆ ಎಲ್ಲೋ ಒಂದು ಕಡೆ ಯಾರಿಗೂ ಅನುಕೂಲ ಮಾಡಬೇಕು ವಿಚಾರದಲ್ಲಿ ಆಗಿದೆ ಅಂತ ನನ್ನ ಭಾವನೆ ಇದೆ. ಯಾಕಂದರೆ ನಾವು ಈ ಪಕ್ಷದಲ್ಲಿ ಇನ್ನೂ ಪ್ರಾರಂಭದಲ್ಲಿ ಹೊಸದಾಗಿ ಬಂದಿದ್ದೀವಿ. ಪಕ್ಷ ನನಗೆ ಅಪ್ಪಿಕೊಂಡು ಒಂದು ನೆಲೆ ಕೊಡ್ತಾರೆ, ನನ್ನನ್ನು ಮನೆ ಮಗ ರೀತಿಯಲ್ಲಿ ನೋಡ್ಕೊತಾರೆ ಅಂತ ಅಂದ್ಕೊಂಡಿದ್ದೆ. ಎಲ್ಲೋ ಒಂದು ಕಡೆ ಅವರಿಗೆ ಮಲತಾಯಿ ಮಗನ ರೀತಿಯಲ್ಲಿ ನೋಡಿದಂತ ನನ್ನ ಭಾವನೆ ಬರ್ತಾಯಿದೆ. ಈ ಕಾರ್ಯಕರ್ತರು, ಅಭಿಮಾನಿಗಳು ಏನು ಸಮಾನ ಮನಸ್ಕರು ಏನು ಅಭಿಪ್ರಾಯ ಕೊಡ್ತಾರೆ ನೋಡೋಣ, ಮುಂದಿನ ದಿವಸದಲ್ಲಿ ನೋಡೋಣ. ಅಲ್ಲ, ನಾನು ಯಾರ ಪರವಾಗಿಲ್ಲ, ವಿರುದ್ಧವಿಲ್ಲ, ತಟಸ್ಥವಾಗಿರ್ತೀವಿ. ಯಾವುದೇ ಮೂರ್ಖತನ ನಿರ್ಧಾರ ತೆಗೆದುಕೊಳ್ಳೋದಿಲ್ಲ. ಮೂರ್ಖತನದ ನಿರ್ಧಾರ ಅದೆಲ್ಲ ಕಾರ್ಯಸಾಧುವಲ್ಲ. ಯಾವುದಾದರೂ.
ನನಗೆ ಆ ಭರವಸೆ ಇತ್ತು. ಆ ಒಂದು ಪಕ್ಷ ಹಾಗೂ ಹೈಕಮಾಂಡ್ ನನಗೆ ಮತ್ತೊಂದು ಅವಕಾಶ ಕೊಡ್ತಾರೆ. ಇಲ್ಲಿ ಸಹ ಸುಮಾರು 30,000 ಕೋಟಿ ಕೇಂದ್ರ ಅನುದಾನ ತಂದಿದ್ದೀವಿ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಸರಿಪಡಿಸ್ಕೊಂಡು ಅಭಿವೃದ್ಧಿ ಪರವಾದಂಥ ಕೆಲಸವನ್ನು ನಾವು ಮಾಡ್ತೀವಿ. ನಾವು ಸಹ ಅವ್ರ ಜೊತೆ ಮಾತಾಡಿದಾಗ ಯಾರಿಗೇ ಸಿಗಲಿ ಪಕ್ಷಕ್ಕಾಗಿ ದುಡಿಯೋಣ ಅನ್ನೋ ವಿಚಾರ ಇಟ್ಕೊಂಡು ಹೋಗಿದ್ವಿ. ಇವತ್ತು ಸಹ ಅವರು ಪಕ್ಷದ ಅಭ್ಯರ್ಥಿಗೆ ಬೆಂಬಲಿಸ್ತಾರೆ, ನಮಗೆ ಬೆಂಬಲಿಸ್ತಾರೆ, ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತೀವಿ ಅನ್ನೋ ವಿಶ್ವಾಸ ನನ್ನಲ್ಲಿದೆ. ಪಕ್ಷದ ತೀರ್ಮಾನಕ್ಕೆ ನಾವು ಬದ್ಧವಾಗಿ ಕೆಲಸ ಮಾಡಿದರೆ ಮುಂದೆ ಅವಕಾಶಗಳು ಹೆಚ್ಚಾಗಿರ್ತಾವೆ. ಅದನ್ನು ಮಾನ್ಯ ತಿಪ್ಪರಾಜ್ ಅವರು ಮಾಡ್ತಾ ಇದ್ದಾರೆ, ಇವರು ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಇಲ್ಲಿ ನೋಡಿ, ಈಗ.
ಹಾಲಿ ಸಂಸದರಿಗೆ ಬಿಜೆಪಿ ಸೆಕೆಂಡ್ ಲಿಸ್ಟ್ನಲ್ಲಿ ಟಿಕೆಟ್ ಅನ್ನು ಅನೌನ್ಸ್ ಮಾಡಿದೆ. ಹಿಂದಿನ ರಿಸಲ್ಟ್ ನೋಡಿದ್ರೆ ಆಕ್ಚುಲಿ 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲೂ ಸಹ ST reserved constituency ಇದು. ಒಬ್ಬ JDS ಶಾಸಕರಿದ್ದಾರೆ, ಕಾಂಗ್ರೆಸ್ಸಿನ 5 ಜನ ಶಾಸಕರಿದ್ದಾರೆ, 2 ಬಿಜೆಪಿ ಶಾಸಕರಿದ್ದಾರೆ. ಬಿಜೆಪಿ JDS ಮೈತ್ರಿ ಪಾಸಿಟಿವ್ ಆಗಬಹುದಾದ ಲೋಕಸಭಾ ಕ್ಷೇತ್ರಗಳ ಪೈಕಿ ಇದು ಕೂಡ ಒಂದು. ಒಬ್ಬ JDS ಶಾಸಕರಿದ್ದಾರೆ. ಕಳೆದ ಚುನಾವಣೆಯಲ್ಲಿ ರಾಜ ಅಮರೇಶ್ ನಾಯಕ್ 1,17,716 ಮತಗಳ ಅಂತರದಿಂದ ಗೆದ್ದಿದ್ರು. ಇಲ್ಲಿ ಇದೇ BV Nayak ವಿರುದ್ಧ. BV Nayak ಕಾಂಗ್ರೆಸ್ನಿಂದ ನಿಂತ್ಕೊಂಡಿದ್ರು. ಈಗೇನೋ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ನನಗೆ ಟಿಕೆಟ್ ಸಿಗಲಿಲ್ಲ, ಮನೆ ಮಗನಂತೆ ಬಿಜೆಪಿ ಅವರು ನಡೆಸಿಕೊಳ್ತಾರೆ ಅನ್ಕೊಂಡಿದ್ದೆ, ಮಲತಾಯಿ ಮಗನಂತೆ ನಡೆಸಿಕೊಳ್ತಿದ್ದಾರೆ ಅಂತ ಹೇಳ್ತಾ ಇರುವ BV Nayak 2019ರ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರು. ಆದರೆ BV ನಾಯಕರು 2014ರಲ್ಲಿ ಕಾಂಗ್ರೆಸ್ನಿಂದ ಗೆದ್ದಿದ್ರು. BV Nayak ಕೂಡ ಮಾಜಿ ಸಂಸದರು, ಆದರೆ ಕಾಂಗ್ರೆಸ್ನಿಂದ ಗೆದ್ದಿದ್ರು. ಇವರ ವಿರುದ್ಧ ನಿಂತದ್ದು ಶಿವನಗೌಡ ನಾಯಕ್ ಬಿಜೆಪಿಯಿಂದ ಕೇವಲ 1,499 ಮತಗಳ ಅಂತರದಿಂದ ಸೋತಿದ್ರು ಬಿಜೆಪಿಯ ಶಿವನಗೌಡ ನಾಯಕ್. BV Nayak 1,500 ಮತಗಳ ಅಂತರದಿಂದ ಕಾಂಗ್ರೆಸ್ನಿಂದ 2014ರಲ್ಲಿ ಗೆದ್ದರು. 2019ರಲ್ಲಿ ಸೋತರು 1,71,000 ಮತಗಳ ಅಂತರದಿಂದ.
ಸಾರಿ 1,17,000 ಮತಗಳ ಅಂತರದಿಂದ ಬಿ ವಿ ನಾಯಕ್ ಸೋತರು. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿಗೆ ಬಂದರು. ನಮ್ಮ ಜಾರಕಿಹೊಳಿ ಅವರಿಗೆ ಹತ್ತಿರದ ಸಂಬಂಧ ಕೂಡ ಬಿ ವಿ ನಾಯಕ್, ಹತ್ತಿರದ ಸಂಬಂಧ. ಒಬ್ಬ JDS ಶಾಸಕರಿದ್ದಾರೆ, 5 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ, 2 BJP ಶಾಸಕರಿದ್ದಾರೆ. ಹಾಲಿ ಬಲ ಬಲ ಇದೆ. ಇದರೊಂದಿಗೆ ಇವತ್ತಿನ ಕರ್ನಾಟಕ ಕುರುಕ್ಷೇತ್ರ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.